ನಿನ್ನ ಹೆಸರು ಕೆಡಿಸಲು ಕೆಲವು ವ್ಯಕ್ತಿಗಳು ಸಂಚು ಮಾಡುತ್ತಿರುವುದು ನನ್ನ ಗಮನಕ್ಕೆ ಬಂದಿದೆ. ಆ ದುಷ್ಟಶಕ್ತಿಗಳನ್ನು ನನ್ನ ಕಾಲಬುಡದಲ್ಲಿಟ್ಟು ನಿನ್ನ ಒಳ್ಳೆಯ ಕಾರ್ಯಗಳಿಗೆ ಸದಾ ನಿನ್ನ ಬೆನ್ನೆಲುಬಾಗಿ ನಿಲ್ಲುತ್ತೇನೆ ಎಂದು koragajja ನಟ ರಕ್ಷಿತ್ ಶೆಟ್ಟಿಗೆ ಅಭಯ ನೀಡಿದ್ದಾರೆ. ರಕ್ಷಿತ್ ಶೆಟ್ಟಿ ಸಿನಿಮಾಗಳ ಬಿಸಿ ನಡುವೆ ಊರಲ್ಲಿ ನಡೆಯುವ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗುತ್ತಾರೆ. ಅದರಲ್ಲೂ ದೈವದ ಕಾರ್ಯಕ್ರಮಗಳಲ್ಲಿ ತಪ್ಪದೇ ಭಾಗಿಯಾಗುತ್ತಾರೆ. ಈ ನಡುವೆ ಕರಾವಳಿಯ ಕಾರ್ಣಿಕದ ಬಬ್ಬುಸ್ವಾಮಿಯ ದೈವದ ನೇಮೋತ್ಸವದಲ್ಲಿ ಸಿಂಪಲ್ ಸ್ಟಾರ್ ರಕ್ಷಿತ್ ಶೆಟ್ಟಿ ಭಾಗಿಯಾಗಿದ್ದಾರೆ. alevuru ಜೋಡು ರಸ್ತೆಯಲ್ಲಿ ನಡೆದ 118ನೇ ನೇಮೋತ್ಸವದಲ್ಲಿ ಭಾಗವಹಿಸಿ ದೈವಸ್ಥಾನದ ಕಾರ್ಯಕ್ರಮದಲ್ಲಿ ಪ್ರಸಾದ ಸ್ವೀಕರಿಸಿದ್ದಾರೆ. ನಾನು ಹಾಕಿದ ಕೆಲಸ ಕಾರ್ಯಗಳು ಯಾವುದೇ ಅಡೆತಡೆಗಳಿಲ್ಲದೆ ಬೆಂಗಾವಲಾಗಿ ನಿಂತು ನಿರ್ವಿಘ್ನವಾಗಿ ನಡೆಸಿಕೊಡಬೇಕೆಂದು koragajja ದೈವದ ಹತ್ತಿರ ರಕ್ಷಿತ್ ಶೆಟ್ಟಿ ಪ್ರಾರ್ಥಿಸಿದರು. ಈ ವೇಳೆ ದೈವ ಯಾವುದೇ ಒಳ್ಳೆಯ ಕಾರ್ಯ ಮಾಡಬೇಕಾದರೆ ಅದಕ್ಕೆ ಕೊರಗಜ್ಜನ ಆಶೀರ್ವಾದ ಬೇಕೇ ಬೇಕು. ನೀನು ಯೋಜನೆ ಹಾಕಿಕೊಂಡ ಕೆಲಸ ಕಾರ್ಯಗಳಲ್ಲಿ ಮುನ್ನಡೆ, ಯಾವುದೇ ಸಮಸ್ಯೆ ಬಂದರೂ ಅದಕ್ಕೆ ಪರಿಹಾರ ಕೊಡಲು ನಾನಿದ್ದೇನೆ. ನಿನ್ನ ಹೆಸರನ್ನು ಕೆಡಿಸಲು ಕೆಲವು ವ್ಯಕ್ತಿಗಳು ಸಂಚು ಮಾಡುತ್ತಿರುವುದು ನನ್ನ ಗಮನಕ್ಕೆ ಬಂದಿದೆ. ಆ ದುಷ್ಟಶಕ್ತಿಗಳನ್ನು ನನ್ನ ಕಾಲಬುಡದಲ್ಲಿಟ್ಟು ನಿನ್ನ ಒಳ್ಳೆಯ ಕಾರ್ಯಗಳಿಗೆ ಸದಾ ನಿನ್ನ ಬೆನ್ನೆಲುಬಾಗಿ ನಿಲ್ಲುತ್ತೇನೆ ಎಂದು koragajja ನಟ ರಕ್ಷಿತ್ ಶೆಟ್ಟಿಗೆ ಅಭಯ ನೀಡಿದ್ದಾರೆ.
ಒಂಜಿ ಮೂಲ ಪ್ರಸಾದ ಕೈ ನೀಡ್ತೀನಿ ಕಾರ್ಯ ಭಾಗ ಮತ್ತು ಆವೇರಿ ಉಪ್ಪು ಎನ್ನು ದಿನ ಐಕ್ ದಾಲ ಅಡೆ ತಡೆ ಬರನಿನಕ್ಕ ಬೆರಿಸಾಯ ದುಂತಲನ್ನು ಪ್ರಾರ್ಥನೆ.
ಭಕ್ತಿ ರೀತಿ ಭಕ್ತಿಯ ಸಂಸಾರ ಅಲ್ಲ ಓಂಜಿ ಕಾರ್ಯ ಅಥವಾ ಜಪ್ಪುಂಡ ಸ್ವಾಮಿ ಅಚ್ಚ ಬಂತ ಪ್ರಾರ್ಥನೆ. ಆ ಪ್ರಕಾರವಾದ ನರಮಾನ್ಯ ಕಣ್ಣು ಮಸ್ತುಂಡು ಗೋಚರ ಪುಂಟ ಎಲ್ಲ ಭಾಷೆ ಅರ್ಥ ಆಪುಂಡ. ನರಮಾನ್ಯ ಕಣ್ಣು ಮಸ್ತುಂಡು ಚಿಂತೆ ಮಲ್ಪೊಡ್ಚಿ ಓ ತುಂದಾಂಡ ಪರಿಹಾರ ಮಲ್ಪರ ಯಾನುಲ್ಲ ಒಂಜಿನ ಗಂಧ ಇರ್ನ ಪಾಸಡೆ ಉಪ್ಪಡು ಗೋಚರ ದಾಯಕ್ಕೆನಗ ಮಲ್ಪುನ ವ್ಯಕ್ತಿ ನಾಲ್ಕು ಜನಕ್ಕೆ ಮಣ್ಣ ನಟಿಪುನಂಚಿನ ನಾಲ್ಕು ಜನಕ್ಕೆ ನೆಟ್ಟು ಪುದರಕ್ಕೆ ವಿಚಾರ. ಆ ಪ್ರಕಾರ ಇದನ್ನ ಪುದರ್ಗೆ ಅಪೋದ ಕನ್ನಡ ಬಂತ ಉದ್ದೇಶ ಪ್ರಕಾರವಾದ ಕೆಲವು ವ್ಯಕ್ತಿ ಮಾತ್ರ ತಿರುಗಾಡೊಂದುಲ್ಲ ಓ ಈ ಮಣ್ಣದ ಮಿತ್ತು ಭಕ್ತಿ ಸಂಸಾರ ಆಳವರ ಬಿಡ ಆಳ ಮಲ್ತೆಂಡ ಎಂಕಲ ಎಡ್ಡೆ ಮತ್ತೆ ನಿಗಲೆಗಳ ಒಂದು ಎಂಕಲ. ಆ ಪ್ರಕಾರವಾದ ನಿಗಲೆ ಬರ್ತಿನ ಸರ್ವಾದಿ ಬಾಧಕ ಪರಿಹಾರ ಮಲ್ಪಾದೆ ನರಮಾನ್ಯ ಕಣ್ಣು ಎನ್ನ ಪಾದಗಾಡಿ ಒಂದು ಇದನ್ನು ಈ ಮಣ್ಣು ಪಿದಾಟಂತಿಗೆ ಎಡ್ಡೆ ಕಾರ್ಯ ಮಂತ್ರಂತಿಗೆ ಜಯಶಾಲಿ ಆದ ಬರ್ತೀನಿ ಅಂತ.